ಇವತ್ತು ನಾವು ಪುತ್ತೂರು ಜಾತ್ರೆಯಲ್ಲಿ ಫ್ಯಾಮಿಲಿ ಜೊತೆಗಿದ್ದೀವಿ.
ಅಲ್ಲಿ ಅಲ್ಲಿ ನೋಡು, ಅಲ್ಲಿ ನೋಡಿ.
ಎಸ್
ನೋಡಿ, ಕಿಶೋರ್ನ ಮಗಳು ಲಿಪಿ, ನನ್ನ ಮಗಳು ಪ್ರಸಿದ್ಧಿ.
ಫಸ್ಟ್ ಇದ್ದಿ ಹಾಯ್ ಮಾಡಿ ಪುಟ್ಟ, ಸೆಕೆಂಡ್ ಮಾಡಿ.
ಪುತ್ತೂರು ಜಾತ್ರೆಗೆ ಫಸ್ಟ್ ಟೈಮ್ ಹೋಗ್ತಿರೋದು. ಓಕೆ, ಫ್ರೆಂಡ್ಸ್ ಫ್ರೆಂಡ್ಸಾ ಲಿಪಿ?
ನೆಕ್ಸ್ಟ್ ಜನರೇಷನ್ ಫ್ರೆಂಡ್ ಕ್ಯೂಟ್ ಮಾಡಿಬಿಟ್ಟು
ದಾದಾ
ಎರಡು ಸಾವಿರದ ಇಪ್ಪತ್ತ ಮೂರನೇ ಜಾತ್ರೆಯ ಜಾತ್ರೆಯಲ್ಲಿ ಪೂಜಾ ಪ್ರೆಗ್ನೆಂಟ್ ಆಗಿದ್ದಾಗ ಲಿಪಿ ಹುಟ್ಟಿದ್ಲು.
ಇವರೆಲ್ಲ ಎಲ್ಲಿದ್ದಾರೆ? ಬರಲಿಲ್ಲ ಅವರು.
ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಪ್ರಜ್ಞಾ ಪ್ರೆಗ್ನೆಂಟ್ ಆದ್ಲು ಜಾತ್ರೆಯಲ್ಲಿ.
ಪ್ರೆಗ್ನೆಂಟ್ ಮಾಡಿದಲ್ಲ
ಅಲ್ಲ, ಜಾತ್ರೆಯಲ್ಲಿ ಅಲ್ಲ ಮಾರ್ರೆ.
ಜಾತ್ರೆ.
ಜಾತ್ರೆ ಜಾತ್ರೆ ಟೈಮಲ್ಲಿ ಪ್ರೆಗ್ನೆಂಟ್ ಆಗಿದ್ದು.
ಅಡ್ಡಿ ಸೆಂಟ
ಇವನು ಹುಟ್ಟಬೇಕಾದ್ರೆ ಲಾಕ್ಡೌನ್ ಟೈಮಲ್ಲಿ ಪ್ರೆಗ್ನೆಂಟ್ ಆಗಿದ್ಲು ಇವಳಮ್ಮ,
ಯಾರು ಇವನ್?
ಯಾವಾಗ?
ಇವನಮ್ಮ.
ಇವನ್ ಯಾರು?
ಈಗ
ಮೈಕ್
ಓ, ನಿನ್ನ ಅಕ್ಕನ. ನೀನ್ ಯಾರು?
ಮತ್ತೆ ಹೋಗ್ತಾರೆ ಅಚ್ಚ
ನೀನ್ ಲಾಕ್ಡೌನ್ ಅಲ್ಲಿ ಪ್ರೆಗ್ನೆಂಟ್ ಆದ? ಅಲ್ಲ, ನೀನಲ್ಲ, ನಿನ್ನ ಅಮ್ಮ. ನೀನ್ ಲಾಕ್ಡೌನ್ ಅಲ್ಲಿ ಹುಟ್ಟಿದ್ದ?
ಮನೇಲಿ.
ಇಡೀ ದೇಶವನ್ನು ಬಂದ್ ಮಾಡಿ ನೀನು ಹುಟ್ಟಿದಲ್ಲ.
ಹೌದಾ?
ಹ್ಮ್, ಹೌದು.
ಓ,
ಓ, ಹಾಗಾದ್ರೆ ನಿಂಗೆ ಇಡೀ ದೇಶವನ್ನು ಬಂದ್ ಮಾಡುವ ಪವರ್ ಉಂಟು.
ಓ ಜಾಗ. ಹಾಂ,
ಅವನ ಹುಟ್ಟು ಇಡೀ ದೇಶ ಬಂದಾಗಿದೆ ಅಂತ ಹೇಳಿದ್ರೆ ಇನ್ನು ಅವನು ಒಂದು ಕರೆ ಕೊಟ್ರೆ ಹೇಗಿರ್ಬೋದು?
ಒಂದಿರಲಿ.
ಓಕೆ, ಎರಡ್ ಸಾವಿರದ ಇಪ್ಪತ್ತ ಮೂರನೇ ಜಾತ್ರೆಯಲ್ಲಿ ಪೂಜಾ ಪ್ರೆಗ್ನೆಂಟ್ ಆಗಿದ್ದಾಗ ಲಿಪಿ ಹುಟ್ಟಿದ್ಲು. ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಇಸ್ವಿಯಲ್ಲಿ ಪ್ರಜ್ಞಾ ಪ್ರೆಗ್ನೆಂಟ್ ಆಗಿದ್ಲು ಜಾತ್ರೆ ಟೈಮಲ್ಲಿ. ಆವಾಗ ನನ್ನ ಮಗಳು ಪ್ರಸಿದ್ಧಿ ಹುಟ್ಟಿದ್ಲು. ವರ್ಷ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಸುದಿದ್ದು ಹೆಂಡತಿ ಪ್ರೆಗ್ನೆಂಟು
ಹೋಟ್ಲು ಬಲಿ ಉಣ್ಣ
ಪ್ರತೀಕ್ಷಾ
ಪ್ರತೀಕ್ಷಾ. ನೆಕ್ಸ್ಟ್ ಇಯರ್ ಜಾತ್ರೆಗೆ ರಾಜುನ ಹೆಂಡತಿ ಪ್ರೆಗ್ನೆಂಟ್ ಆಗ್ತಾಳೆ.
ಅಂತ ನಾವು ಅನ್ಕೊಂಡಿದ್ದೇವೆ.
ಅವನು ಹೇಳಿದಾನೆ ಮಾಡ್ತೇನೆ.
ಹೇಳಿದಾನ ಆಗ್ಬೋದು, ಅವನ ಕಾನ್ಫಿಡೆನ್ಸ್ಗೆ ನಾವು ಮೆಚ್ಚಬೇಕು. ಗೆದ್ದು ಬಾ ಗೆಳೆಯ.
ಹೇಗನಿಸ್ತಿದೆ? ನಾವು ಫಸ್ಟ್ ಜಾತ್ರೆಗೆ ಒಬ್ಬೊಬ್ಬರೇ ಬರ್ತಿದ್ವಿ, ಈಗ ನೋಡಿ ಮಗುವನ್ನು ಇಡುವ ಪರಿಸ್ಥಿತಿ.
ಫಸ್ಟಿಗೆ ಒಬ್ಬೊಬ್ಬರೇ ಬರ್ತಿದ್ದೆವು, ಒಂದು ನಾಲ್ಕೈದು ವರ್ಷದಿಂದ ಇಬ್ಬಿಬ್ರು ಬರ್ತಿದ್ದೆವು, ಈಗ ಮೂರು ಮೂರು ಜನ ಬರ್ತಿದ್ದೆವು.
ದಾದ ವಿಷಯ ದಾದ ಅಂಚ ಬಲಿ ಪುನಃ. ಹಾಂ, ವಿಷಯ ಹಾಂ, ಅಂಚ
ಹೇಗನಿಸ್ತದೆ? ಇದು ಬೆಟರ್ ಅನಿಸ್ತಿದ್ಯಾ ಮೊದ್ಲು?
ನಮಗೆ ಅದೇ ಬೆಟರ್ ಇತ್ತು.
ತೂಕದ ಹಾಕ್ರೆ
ಆಗೆಲ್ಲ ಸುಮಾರು ಓಂಗಿಕೊಂಡು ಹೋಗ್ತಾ ಇದ್ದೆವು. ಈಗ ಸುತ್ತ ಝೆಡ್ ಪ್ಲಸ್ ಸೆಕ್ಯೂರಿಟಿ ಉಂಟು.
ಇವನಿಗೆ ಮಗು ಯಾಕೆ ಕೊಟ್ಟದ್ದು ಅಂತ ಹೇಳಿ ಪೂಜಾನ ಹತ್ರ ಕೇಳಿದೆ.
ಅವ್ರಿಗೆ ಬಲ್ನಾಡು ಬಲ್ನಾಡು
ಅದಕ್ಕೆ ಪೂಜೆ ಹೇಳಿದ್ಲು, ಅವರನ್ನು ನಂಬಲಿಕ್ಕೆ ಆಗುದಿಲ್ಲ, ಮಗು ಉಂಟು ಅಂತ ಎಲ್ಲ ಹುಡುಗಿಯರಿಗೆ ಗೊತ್ತಾಗ್ಲಿ ಅಂತ ಹೇಳಿ.
ಪ್ರಸಿದ್ಧಿ ಕು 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 ಕು.
ಇವಳದೊಂದು ಕೈಯಲ್ಲಿ ಡಿಸೈನ್ ಮಾಡುವಂತ ಒಂದು ಇನ್ಸ್ಟಾಗ್ರಾಮ್ ಪೇಜ್ ಉಂಟು, ಕೈಯಲ್ಲಿ ಡಿಸೈನ್ ಮಾಡುದು.
ಪ್ರಸಿದ್ಧಿ ಪ್ರಸಿದ್ಧಿ.
ಅದಕ್ಕೆ ಸಬ್ಸ್ಕ್ರೈಬರ್ ಮಾಡಿ, ಸಾರಿ ಸಬ್ಸ್ಕ್ರೈಬ್ ಅಲ್ಲ, ಎಂತ ಫಾಲೋ ಮಾಡಿ, ಮತ್ತೆ ಅವಳಿಗೆ ಆರ್ಡರ್ ಕೊಡಿ. ಅದರಲ್ಲಿ ಹತ್ತು ಪರ್ಸೆಂಟ್ ಕಮಿಷನ್ ನನಗೆ ಕೊಡಿ.
ನೋಡಿ, ಎಲ್ರು ಮಗಳನ್ನ ಕರ್ಕೊಂಬರ್ಬೇಕಾದ್ರೆ ಅಭಿದ್ದು ಮಗಳನ್ನ ನೋಡಿ.
ಅಲ್ಲ, ಇದು ಯಾವಾಗ ಇಷ್ಟು ದೊಡ್ಡದಾಗಿದ್ದು? ದೊಡ್ಡದಾಗಿ ಇದು ಯಾವಾಗ? ಅಲ್ಲ, ಇದು ಮೇಲಿಂದ ಬಿದ್ದದಂತೆ.
ಹದಿನೈದು ವರ್ಷ ಆಗಿದೆ ನಂಗೆ.
ಅವ್ರದ್ದೆಂತ
ಒಂದು ವರ್ಷದಲ್ಲಿ ಹದಿಮೂರು ವರ್ಷದ ಮಗು ಹುಟ್ಟಿದೆ.
ಏ, ಅದವರದಲ್ಲ, ಅದಕ್ಕೆ ಕಾಪಿರೈಟ್ಸ್ ಉಂಟು ನನ್ನ ಅಪ್ಪ ಅಮ್ಮಂದು.
ಯಾರು ಅವರು ಇಷ್ಟವಾ?
ಅದು ಕಾಪಿರೈಟ್ಸ್. ಹೌದು.
ಅಂಗನವಾಡಿ ಅದು ಕಾಣುದಾಗೆ.
ಅಜ್ಜ ಅಜ್ಜಿಯಿಂದ ಮೊಮ್ಮಗಳಿಗೆ ಲೈಟ್ ಬಲ್ಬ್.
ಪರಿಚಯ ಇಲ್ಲ, ಅದು ಅದನ್ನೇ ನೋಡ್ತಾ ಇದ್ದೆ.
ಮಗಳು ಪ್ರಸಿದ್ಧಿ ನೋಡಿ, ಇಲ್ಲಿ ಮಡಿಕೇರಿಯಿಂದ ಬಂದಿದ್ದಾರೆ.
ತೆಲಿಕೆದ ಬಲ್ಲಿ, ತೆಲಿಕೆದ ಬಲ್ಲಿ ಜಾತ್ರೆ ಬಗ್ಗೆ ರಟ್ಟಿ ಪಾಲನೆ. ಓ ಒಂದು ನಮ್ಮ
ನಮ್ಮ ಖ್ಯಾತ ಸಿಂಗರ್ ಇದ್ದಾರೆ, ಹಾಡು ಹೇಳಿ.
ಅದೇ ಚರ್ಮುರಿ, ಚರ್ಮುರಿದ ಪದ್ಯ ನೋಡತ್ತೆ.
ಹಾ, ಯಾನು ಬಂಗ ದಿನ
ಆಯ್ತಾ, ಬರಜ ಇರ್ತದಿಂದ.
ಈಗ ಒಂದು ಹಾಡು.
ಪುತ್ತೂರ ಮುತ್ತು ಶ್ರೀ ಮಹಾಲಿಂಗೇಶ್ವರ, ಹತ್ತೂರ ಭಕ್ತರ ಪಾಳಿಗೆ ಶಂಭೋ ಶಂಕರ.
ಈಗ ಮೊನ್ನೆ ಈಗ ಚರ್ಮುರಿ ತಿಂದು ಬಾಯಲ್ಲಿ ಉಂಟು.
ನಾವೇನು ಗೊತ್ತುಂಟ? ಹೌದು, ಅದಿರಲಿ. ನಾವು ರಪ್ಪ ಹೋಗಿ ಜ್ಯೂಸ್ ಕುಡಿದು ಬರುವ ಅಲ್ಲಿ ಬೇಕಾದ್ರೆ ಒಂದು ಆಚೆ ಮಾತಾಡ ಮಾತಾಡ ಹೋಗುವ ಒಮ್ಮೆಲೆ ಗೊತ್ತಾಗ್ತದೆ. ಅದು ಅಲ್ಲಿ ಕೊಡು, ಒಂದುಂಟು ನನ್ನ ಹತ್ರ ಒಂದು ಕಮ್ಮಿ.
ಜ್ಯೂಸ್ ತಗೊಳ್ತಿದ್ದಾರೆ ಜಾಗ ಚಿಕ್ಕ ಎಲ್ಲ ಅಲ್ಲಿಗೆ ಹೋಗಿ ಬರ್ತಾರೆ, ಇಲ್ಲ ಅವರು ಕೊಡುದಿಲ್ಲ. ಅವರು ಸಂದರ್ಭ ಜ್ಯೂಸ್ ಬೇಕಾ? ಅಲ್ಲಿ ಜಾಗ ಚಿಕ್ಕ ತಗೊಳ್ತಿದ್ದಾರೆ.
ಪೇ ಮಾಡ್ತಾರೆ ಈಗ. ನಂಗೆ ಇದಾಗ್ಬೋದು ಚಿಕ್ಕ, ಚಿಕ್ಕ ಅದಾಗ್ಬೋದು, ತಗೊಳ್ತೇವೆ.
ಎಂತ ಮಾರ, ನಾನೆಂತ ಗೊತ್ತುಂಟಾ?
ನಂಗೆ ಇದಾಗ್ಬೋದು ಚಿಕ್ಕ.
ಯಾವುದು?
ಈಗ ನೀವು ಜ್ಯೂಸ್ ತಗೊಂಡು ಬನ್ನಿ, ಅವ್ರು ಕೊಡ್ತಾರೆ, ನೀವು ಬನ್ನಿ.
ಏನು ಉಳ್ಳಾಯಿದ್ದಾರೆ? ಉಳ್ಳಾಯಿದ್ದಾರೆ ಬೇರೆ.
ಎಂತ
ಕೊಡ್ತೀರಲ್ಲ?
ಎಂತ ಮಾರ,
ಹೇಗಿತ್ತಾ?
ಏಳ್ನೂರು ರೂಪಾಯಿ ಆಯ್ತು ಮಾರ್ರೆ.
ಎಂತ
ಇಲ್ಲ ಆಗ ನೋಡು.
ನಾನೀಗ ರೇಟ್ ತೋರಿಸ್ತೇನೆ, ರೇಟ್ ತೋರಿಸ್ತೇನೆ. ಬರ್ರೆ ಇಪ್ಪತ್ತು ರೂಪಾಯಿ ಆಯ್ತಾ?
ಎಂತ ಇಪ್ಪ ಇಲ್ಲಿ ಇಂಥದ್ದು ಎಷ್ಟು ಹೋಯ್ತು? ಮತ್ತೆ ನಲವತ್ತು ರೂಪಾಯಿ ಇದು ಎಂಟು.
ಅವನೊಂದು ಕೋನ್ ಒಂದು ಹದಿನೈದು ರೂಪಾಯಿ ಆಯ್ತು.
ಕೋನು ಎಂಬತ್ತು.
ಇವನೇ, ಇವನೇ, ಇವನೇ ಚಿಕ್ಕ.
ಅವನದು ಬಾಯಲ್ಲಿ ಚರ್ಮುರಿ ಹಾಗೆ ಉಂಟು.
ಇವನಿಗೆ ಅವನಿಗೆ ಒಂದೇ ಡೈಲಾಗ್ ಕೊಟ್ಟದಂತೆ, ಬೇರೆ ಡೈಲಾಗ್ ಹೇಳು.
ಅಲ್ಲ.
ಹಾ?
ನಿರ್ದು ಇದಕ್ಕಿಂತ ದೇವರೊಟ್ಟಿಗೆ ಹೋಗ್ಬೋದು ಸ್ವಲ್ಪ ಅದು fast ಹೋಗ್ತಾರೆ.
ಹೌದು, ಅಷ್ಟು ನಿಧಾನಕ್ಕೆ ಬರ್ತಿದ್ದಾರೆ.
ಅಲ್ಲ ಬಿ, ಇದಕ್ಕಿಂತ ದೇವರೊಟ್ಟಿಗೆ ಆದ್ರೆ ಹೋಗ್ಬೋದು, ಸ್ವಲ್ಪ ಫಾಸ್ಟ್ ಹೋಗ್ತಾರೆ. ಅಲ್ಲ, ಮಗ.
ಹಾ, ಕಿಶೋರ್
ಆಕ್ಷನ್ ರೋಲಿಂಗ್.
ಅಪ್ಪ ಆಗಿ ಹೇಗಾಗ್ತಿದೆ?
ಅಪ್ಪ ಆಗ್ಲಿಕ್ಕೆ ತುಂಬಾ ಭಂಗ ಬಂದಿದ್ದಾನೆ.
ಇದು ಕಿಶೋರ್ನ ಕಾಪಿ ಮಾಡಿದಲ್ಲ ಆಯ್ತಾ, ಇದು ನಮ್ಮದೇ ಸ್ಟೈಲಲ್ಲಿ ನಾವು ಯಾವಾಗಲೂ ಹೀಗೆ ಇಟ್ಕೊಳ್ಳೋದು ಮಗು.
ಕುಡ್ಲ ಕುಡ್ಲಾಗ ಹಾ ಕುಡ್ಲ ಕರೆಕ್ಷನ್.
ಕೇಳುದು ನೋಡುದು ಮಾತ್ರ.
ಅವಳಿಗೆ ಆಟ ಆಡುವಷ್ಟು ದೊಡ್ಡ ಏಜ್ ಆಗ್ಲಿಲ್ಲ ಅದರಲ್ಲಿ ಅಲ್ಲ ಬಿಟ್ಟು. ನಾನು ಅವಳಿಗೆ ಆಟ ಆಡ್ಲಿಕ್ಕೆ ನಾನು ಇನ್ನೊಂದು ತಮ್ಮ ತಂಗಿ ಮಾಡಿ ಕೊಡ್ತೇನೆ ಅವಳಿಗೆ.
ಆಟ ಆಡ್ಲಿಕ್ಕೆ ಬೇಕಂತೆ.
ನಿಮಗೆ ಆಟ ಆಡ್ಲಿಕ್ಕೆ ಬೇಕಾನ?
ನಂಗೆ ಅಲ್ಲ, ನಿಂಗೆ ಆಟ ಆಡ್ಲಿಕ್ಕೆ ಬೇಕಾ? ಹಾ, ನಂಗೆ ಬೇಕು.
ಯಾರು ಇಟ್ಕೊಂಡು ಪ್ರಸಿದ್ಧಿಯನ್ನು? ಹಾ, ಹತ್ತು ಸಾವಿರ ಖರ್ಚುಂಟು. ಇವರನ್ನು ಒಳಗೆ ಹಾಕಿದ್ದು ಅದಕ್ಕೆ ಹಾಕಿದ್ರೆ ಅವರಿಗೆ ಹತ್ತು ಸಾವಿರ ಖರ್ಚುಂಟಂತೆ. ಹಾ, ಹಾಗೆ ಒಂದು ಸಾವಿರ ಕೊಟ್ಟರೆ ಸಹ ಬಿಡುದಿಲ್ಲ ಅಂತೆ.
ಈಗ ಮಗಳಿಗೆ ಫಸ್ಟ್ ಟೈಮ್ ಟ್ರೈನಲ್ಲಿ ಕೂರಿಸುವಂತ ಯೋಚನೆ, ಅದಕ್ಕೋಸ್ಕರನೇ ಜಾತ್ರೆಗೆ ಬಂದಿದ್ದು. ಮಗಳ ಫಸ್ಟ್ ಜಾತ್ರೆಗೆ. ಟ್ರೈನ್ ಟ್ರೈನ್ ಏನು ಟ್ರೈನ್ ಏನು? ಓ, ಇವನು ಕಂಟೆಂಟ್ ಕೊಡ್ತಿರೋದು.
ಹಾ, ದೊಡ್ಡಪ್ಪನ ಗುರ್ತು ಸಿಕ್ಕಿದೆ ನಿಮಗೆ.
ಲಿಪಿ ಪ್ರಸಿದ್ಧಿ ನಕ್ಷತ್ರನಿಗೋಸ್ಕರ ಈಗ ರೈಲಲ್ಲಿ ಹೋಗುದು.
ಅವರಿಗೋಸ್ಕರ ಅಲ್ಲ, ಅವರನ್ನು ಹುಟ್ಟಿಸುವವರಿಗೋಸ್ಕರ.
ಕರ್ಮ. ಆವಾಗಿಂದ ಇವಳದು ಪ್ಲ್ಯಾನು ಮಗಳನ್ನ ಕರ್ಕೊಂಡು ಹೋಗ್ಬೇಕು ಅಂತ.
ಹೌದು, ಫಸ್ಟ್ ಜಾತ್ರೆ ಅಲ್ಲ, ಒಂದು ರೈಲಲ್ಲಾದ್ರೂ ಕುತ್ಕೊಳ್ಳಿಸುವ ಅಂತ ಹೇಳಿ. ಮತ್ತೆ ಇವಳು ಇದರದೇ ವಿತ್ ಅಪ್ಪ ಅಮ್ಮ ಸಹ ಕೂತ್ಕೋಬೋದಲ್ಲ, ಅದಕ್ಕೆ ಇದರಲ್ಲಿ ಕುತ್ಕೊಳ್ಳಿಸುವ ಅಂತ ಫಸ್ಟ್ ಅವಳದ್ದು ರೈಲು.
ನೋಡ ಏನಾಗ್ತದೆ ಅಂತ. Four five six. ಇವಳಿಗೆ ಖುಷಿ ಆಗ್ತದೆ ಗೊತ್ತಿಲ್ಲ, ಅಳ್ತಾಳೆ ಇಲ್ಲ ಅಂತ. ಅಳ್ಬಾರ್ದು, ನೀನು ನನ್ನ ಮಗಳಾದ್ರೆ ಅಳುದಿಲ್ಲ, ಅಮ್ಮನ ಮಗಳಾದ್ರೆ ಅಳ್ತಿ.
ಬೇರೆ.
ಇಲ್ಲ ಇಲ್ಲ, ಕೂಗುದಿಲ್ಲ, ನನ್ನ ಮಗಳು ಅದಕ್ಕೆ ಕೂಗುದಿಲ್ಲ. ಓ, ನನ್ನ ಬಿಗ್ ಬಾಸ್ ಅಲ್ಲಿ ನೋಡಿರ್ತಾರ. ಈಗ ಅವಳ ಮಗ, ಅವನ ಮಗಳ ಧೈರ್ಯದಲ್ಲಿದ್ದಾಳೆ. ಏ, ಹೇಗಿತ್ತು ಮಗಳೇ?
ಇವರು ಯಾರು ಮಾರ್ರೆ? ಲಿಪಿ ಕೂಡ ಬೊಬ್ಬೆ ಹಾಕ್ಲಿ, ಇಲ್ಲ, ಲಿಪಿದ ಅಪ್ಪ ಬೊಬ್ಬೆ ಆಗ್ತಿದ್ದಾರೆ, ಅಪ್ಪ ಬೊಬ್ಬೆ ಆಗ್ತಿದ್ದಾರೆ ಮಾರೆ. ಲಿಪಿ ಸುಮ್ಮನೆ ನಗಾಡ್ತಿದ್ದಾಳೆ.
ಎಂತಕ ಅವ ಅಪ್ಪ ಬೊಬ್ಬೆ ಹಾಕಿದ್ದು ನೋಡಿ ಅಳ್ತದೆ.
ಬಂಜಿ ಬಂಜಿ ಎಲ್ಲ ಬಸ್ ಅಲ್ತದೆ. ಹೌದು, ನಾನು ಮಾಡಿದ್ದು ನಾನೇ.
ಸೂಪರ್. ಈ ಕಿಶೋರನ ಕಾಟದಿಂದ ನನ್ನ ಕಿವಿಯೆಲ್ಲ ಹೋಯ್ತು. ನಂಗೆ ಹೆದರಿಕಾಗ್ತದೆ ಲಿಪಿಯನ್ನು ಕೈ ಬಿಡ್ತಾರಾ ಅಂತ ಹೇಳಿ. ಆ, ಲಿಪಿ ನಗಾಡ್ತಿದ್ಲು, ಕಿಶೋರಣ್ಣ ಫುಲ್ ಕಿರ್ಚಾಡ್ತಾ ಇದ್ರು.
ಯಾಕೆ ಅಷ್ಟೊಂದು ಭಯ?
ಅದು ಆಗ್ಲಿಕ್ಕಿಲ್ಲ, ಅದು ಬಾಯಲ್ಲಿ ಬರ್ತದೆ.
ಯಾವುದು?
ಅದು ಅದರಲ್ಲಿ ಕುತ್ಕೊಳ್ಳುವಾಗ ಅಪ್ಪ ಬಂಜಿಯಲ್ಲಿ ಎಲ್ಲ ಬಾಯಿಗೆ ಬರ್ತದೆ.
ಎಂತ ಬಾಯಲ್ಲಿ ಬರುದು? ನಿನ್ನ ಮಗಳೇ ಅಷ್ಟು ಧೈರ್ಯದಲ್ಲಿದ್ಲು.
ಮಕ್ಕಳಿಗೆ ಭಯ ಇರುವುದಿಲ್ಲ.
ಮಕ್ಕಳು ಮಾಡಿದ ಅಪ್ಪನಿಗೆ ಭಯ ಉಂಟು.
ಮಕ್ಕಳು ಮಾಡಿದ ಮೇಲೆ ಎಲ್ಲ ಭಯ ಜಾಸ್ತಿ.
ಪೂಜಾ, ನಿನ್ನ ಹಸ್ಬೆಂಡ್ಗೆ ಯಾಕೆ ಇಷ್ಟು ಭಯ?
ಅವರಿಗೆ ಭಯ ಅಂತ ಇಲ್ಲ.
ಹೆಂಡತಿ ಭಯ ಜಾಸ್ತಿ ಇದ್ದು.
ಇಲ್ಲ ಇಲ್ಲ, ಅದು ನಿಮ್ಮೊಟ್ಟಿಗೆ ಸೇರಿ ಎಲ್ಲ ಅವರಿಗೆ ಭಯ ಬಂದಿದೆ ಹಾಗೆ.
ಓಹೋ, ಅಲ್ಲ ಇವನು ಹೇಳಿದ ಹೆಂಡತಿ ಭಯ ಜಾಸ್ತಿ ಆಗಿ ಈಗ ಭಯ ಎಲ್ಲದಕ್ಕೂ ಅಂತ.
ಹಾಗೆಂತ ಇಲ್ಲ, ನನ್ನಷ್ಟು ಪಾಪದವಳು ಯಾರಿಲ್ಲ. ನಿಮ್ಮ
ಹೇಗನಿಸ್ತಿದೆ ಆವಾಗಿನ ಜಾತ್ರೆಗೆ ಇವಾಗಿನ ಜಾತ್ರೆಗೆ?
ಈಗ ನೋಡಿ, ಇಲ್ಲಿ ಒಂದು ಮಗು, ಅಲ್ಲಿ ಒಂದು ಮಗು.
ಕದ್ದು ಮುಚ್ಚಿ ಬರ್ತಾ ಇದ್ದೇವೆ ಈಗ.
ಆ
ಆವಾಗ ಕದ್ದು ಮುಚ್ಚಿ ಬರ್ತಾ ಇದ್ದೆವು,
ಅವಾಗ ಕದ್ದು ಮುಚ್ಚಿ ಬರ್ತಾ ಇದ್ರಿ, ಇವಾಗ
ಈಗ ಲೀಗಲ್ ಆಗಿ ಬರ್ತಿದ್ದೆವು. ಆದ್ರೆ ಇದಕ್ಕೆ ನಮ್ಮ ಆ ಮುಂಚೆದೇ ಒಳ್ಳೇದಿತ್ತು.
ಕದ್ದು ಮುಚ್ಚಿ ಬರುವ ಖುಷಿ ಹೇಗಿತ್ತು?
ಕದ್ದು ಮುಚ್ಚಿ ನಿಮ್ಮ ನೀವೇ ಎಲ್ಲ ಇದ್ರಲ್ಲ, ಆಗಲೇ ಬಂದದ್ದು. ಕದ್ದು ಮುಚ್ಚಿ ಎಲ್ಲಿಗೆ ಬಂದದ್ದು?
ನಾಯಿ ಇದಕ್ಕೆ ಹೋಗುದಾ? ಮರ್ಯಾದೆ ತೆಗಿತದೆ ನಾಯಿ. ನಾಯಿ ಶೋಗೆ ಹೋಗುದಾ? ಮರ್ಯಾದೆ ತೆಗಿಯೋಣ, ಹೋಗೋಣ ಹೋಗೋಣ. ಓಕೆ, ನಾಯಿ ನಾಯಿ ಟಿಕೆಟ್ ತಗೊಂಡಿದ್ದೀವಿ, ಒಬ್ರಿಗೆ ಐವತ್ತು ರೂಪಾಯಿ, ಒಟ್ಟು ಹದಿನೈದು ಜನ ಹೋಗ್ತಾ ಇದ್ದೀವಿ. Thank you thank you. ಹೌದು,
ನಿಮಿಷ ಟೈಮ್ ಇರೋದು. ಮತ್ತೆ
ನೀವೇ ನೀವು ಯಾವಾಗ ಜಾಯಿನ್ ಆದ್ದು ಚಿಕ್ಕ?
ಇದು ನಮ್ದೇ ನಮ್ದೇ.
ಇದರಲ್ಲಿ ಕಮಿಷನ್ ಉಂಟಾ?
ಜಗ್ಗಜ ಇಲ್ಲಿ ಯಾವ ಕೆಲಸಕ್ಕೆ ಸೇರಿದೆ? ಜಗ್ಗಜ ಯಾವ ಕೆಲಸಕ್ಕೆ ಸೇರಿದಿಲ್ಲ?
ಟಿಕೆಟ್ ಕೊಡಿ, ಎಲ್ಲರಿಗೂ ಟಿಕೆಟ್ ಕೊಡಿ. ಇವತ್ತೇ ಈ ದಿನ ಅದು ಹತ್ತನೇ ಆಡಲು ಟಿಕೆಟ್ ಬುಕಿಂಗ್ ಚಾಲು ಇದೆ, ಶುರು ಇದೆ. ಗೋಲ್ಡನ್ ಇಂಡಿಯನ್ ಪಾರ್ಕ್ ಹಾಕ್ಸು. ಆ ಬುಕಿಂಗ್ ಆಚೆ ಟಿಕೆಟ್ ಕೊಡಿ, ಬೇಗ ಬೇಗ ಟಿಕೆಟ್ ಕೊಡಿ. ಕಾಯಿ ಬಿಸಿ ಕಡ್ದು ಕಡ್ದು ಟಿಕೆಟ್ ಕೊಡಿ, ಎಲ್ಲರಿಗೂ ಟಿಕೆಟ್ ಕೊಡಿ. ಬೇಗ ಬೇಗ ಟಿಕೆಟ್ ಕೊಡಿ. ಕಾಯಿ ಬಿಸಿ ಕಡ್ದು ಕಡ್ದು ಟಿಕೆಟ್ ಕೊಡಿ ಎಲ್ಲ.
ಸೇಮ್ ವಾಯ್ಸ್ ಉಂಟು ಇದು ಮಾತ್ರ.
ನಾಯಿ ನಾಯಿ ಅಂತ ಹೇಳೋಣ, ಎಲ್ಲ ಓಡುವರು ಇಲ್ಲಿ.
ಬುಕಿಂಗ್ ಮಾಡಿ.
ಇನ್ಯಾರು ಕಳಿಸಿ.
ನಿಮ್ಮನ್ನು ಬಕ್ರ ಮಾಡ್ಲಿಕ್ಕೆ ಬಂದದ್ದು.
ಅವರೇ ಮಂಗಾದ್ರು ಅಲ್ಲ, ಆ ನಾಯಿಗಿಂತ ಈ ನಾಯಿಗಳ ಹೆದರಿಕೆ ಆಗ್ತದೆ ನೋಡುವಾಗ.
Small baby, ತುಂಬಾ ಚಿಕ್ಕವರು ಯಾರು?
ಇವ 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 ಇವ
ಎಲ್ಲಿದ್ದಾರೆ? ಚೆಕ್ ಮಾಡಿ ತೋರಿಸು.
ಇವ ಇವ ಇಲ್ಲಿ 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 ಇಲ್ಲಿ.
ಮೇಡಮ್ನ ಕೈನಲ್ಲಿ ತುಂಬಾ ಚಿಕ್ಕ ಮಗು ಯಾರದ? First number, very good. ಹರಿಸಿ, ಪ್ರಾಯದಲ್ಲಿ ತುಂಬಾ ದೊಡ್ಡವರು ಯಾರು? ತುಂಬಾ ದೊಡ್ಡವರು ಅಲ್ಲಿದ್ದಾರೆ ಅಂಕಲ್ ಹೇಳೋದು ತುಂಬಾ ದೊಡ್ಡವರು, ವೆರಿ ಗುಡ್. ಒಳ್ಳೆ ಮಾವನ್ ಮನೆ ಅಲ್ಲಿದ್ದಾರೆ. ಹುಡುಗನ ನಂಬರ್ ಒಳ್ಳೆ ಮಾವನ್ ಮನೆ ಸಿಗತ್ತೆ.
ಸರ್
ಹರಿಸಿ, ಜಾಸ್ತಿ ಜಾಸ್ತಿ ಮದುವೆಲಿ ಚಿಂತೆ ಯಾರಿಗೆ?
ಸರ್ ಸರ್ ಸರ್
ಹೌದಾ? ಹಲೋ, ಮದುವೆ ಆಯ್ತಾ? ಆಯ್ತಾ? ಹಾಗೇನಾ? ಮದುವೆ ಚಿಂತೆ ಮಾಡ್ಬೇಡಿ, ಬಹಳ ಕೊರ್ಗೋಗ್ಬಿಟ್ಟಿದ್ದೀರಲ್ಲ, ಮದುವೆ ಬೇಗ ಆಗತ್ತೆ. ಹರಿಸಿ, ಜಾಸ್ತಿ ಜಾಸ್ತಿ ಸುಳ್ಳು ಯಾರು ಹೇಳ್ತಾರೆ? ಪಿಕ್ಚರ್ ಹೇಳ್ತಾರ ರೀಲ್ ಲೇಡೀಸ್ ಬೈ ಜೆಂಟ್ಸ್ ಸುಳ್ಳು ಯಾರು ಹೇಳೋದು? ಅಣ್ಣ ಸುಳ್ಳು ಹೇಳ್ಬಿಡಿ, ಸ್ವಲ್ಪ ಸತ್ಯ ಹೇಳಿ. ಹರಿಸಿ, ಚೆನ್ನಾಗಿ ಊಟ ಜಾಸ್ತಿ ಊಟ ಯಾರು ತಿಂತಾರೆ? ಸಾಪಟ್ ರಾಬನ್ ಬಕಾಸುರ್ ಅಂತಾರೆ ಯಾರು? ಜಾಸ್ತಿ ಜಾಸ್ತಿ ಊಟ ಯಾರು ತಿಂತಾರೆ? ಭಕ್ಷಣ ಊಟ, ಚೋರ್, ರೈಸ್, ಫ್ರೂಟ್, ಖಾನ, ಭೋಜನಂ ఎవరు ತಿಂತಾರೆ? ಅಲ್ಲಿ ತಿಂತಾರಲ್ಲ ಅಣ್ಣ. ಊಟ ಕಮ್ಮಿ ಮಾಡಕ್ ಹೋಗ್ಬೇಡಿ, ನಂತರ ತಳ್ಳಗಾಗ್ಬಿಡ್ತೀರಾ.
ಇವ ಕೊಲ್ತಾನೆ ಕೊಲ್ತಾನೆ ಈಗ ನನ್ನ ಕೊಲ್ತಾನೆ, ನಾಯನ್ನು ಕೊಲ್ತಾನೆ ಈಗ.
ಹರಿಸಿ ಹರಿಸಿ, ಗಂಡ ಮಲಗುವಾಗ, ರಾತ್ರಿ ಗಂಡ ಮಲಗುವಾಗ ಗಂಡನ ಜೋಬಿಂದ ಚಿಲ್ಲರ್ ದುಡ್ಡು ಯಾರು ಎಸ್ಕೇಪ್ ಮಾಡೋದು? ತೋರ್ಸು ಯಾರು? ಹೌದಾ ಆಂಟಿ? ಬಿಡಿ, ನಾಳೆ ಐನೂರು ರೂಪಾಯಿ ನೋಟ್ ತೆಗ್ದು ಬಿಡಿ. ಹರಿಸಿ, ಗಂಡನ ತುಂಬಾ ತುಂಬಾ ಪ್ರೀತಿ ಮಾಡೋ ಹೆಂಡತಿ ಯಾರು? ಗಂಡನ ತುಂಬಾ ಪ್ರೀತಿ ಪ್ರೇಮ. ಮೇಡಮ್ ಮಾಡ್ತೀರಾ? ಪ್ರೀತಿ ಮಾಡಬಾರ್ದು, ನಾಳೆ ಆಸೆ ಲವ್ ಮಾಡಿ. ಹರಿಸಿ, ಮನೆಯಲ್ಲಿ ಅಡಿಗೆ ಕೆಲಸ ಅಲ್ಲದ್ರಮ್ಮ ನೀನ ಮಾಡು, ಅಕ್ಕ ನೀನ ಮಾಡು, ನನಗೆ ಕಷ್ಟನ ಬಡ, ನನಗೆ ಊಟ ಬೇಕು, ಸ್ವಲ್ಪ ಟಿವಿ ನೋಡಿ ಮಾಡಕ ಬಿಡ್ತೀನಿ ಅಂತ ಸೋಂಬೇರಿತನ ಯಾರು ಮಾಡೋದು?
ನಾಳೆ ನಾಳೆ
ಯಾರು ಸೋಂಬೇರಿ ಹುಡುಗಿ ಅಲ್ಲಿದ್ದಾರೆ? ಮೇಡಮ್ ಸಮೀರ ಮೇಡಮ್, ಸೋಂಬೇರಿತನ ಮಾಡ್ಬಿಡು, ಊಟನ ಮಾಡಿ ಕೆಲಸ ಮಾಡಿ, ಎರಡು ಕೆಲಸ ಮಾಡಬೇಕು. ಮೇಕಪ್ ಮಾಡ್ಲಿಲ್ಲ ಅಂದ್ರೆ ಅವರು ಮನೆಯಿಂದ ಆಚೆನ ಹೋಗಲ್ಲ. ಯಾರು ಅಂತ? ಹೌದಾ ಮೇಡಮ್? ಮಾಡ್ತೀರಾ? ಕಮ್ಮಿ ಮಾಡ್ಬಿಡಿ, ಬ್ಯೂಟಿಫುಲ್ ಆಗಿ ಕಾಣ್ತೀರಾ. ಹರಿಸಿ,
ಹರೀಶ್ ಹರೀಶ್
ಎರಡು ಕಣ್ಣು ಮುಚ್ಚಿ. ಈಗ ನಮ್ಮ ಹರಿಸಿನ ಎರಡು ಕಣ್ಣು ಮುಚ್ಚಾಗಿದೆ. ಯಾರೊಬ್ಬರೇ ಒಂದು ಮೊಬೈಲ್ ಇದ್ದರೆ ಮೊಬೈಲ್ ಕೊಡಿ, ಬರೀ ಎರಡು ನಿಮಿಷ ಆಗೋಸ್ಕರ. ಓಕೆ, ಈಗ ಮೊಬೈಲ್ ಬನ್ನಿ.
ಎರಡು ಕೈಯಿಂದ ಖರ್ಚು ಓಪನ್ ಮಾಡಿ, ಎರಡು ಕೈಯಿಂದ, ಎರಡು ಕೈಯಿಂದ ಓಪನ್ ಮಾಡಿ. ಹಾ, ಮೊಬೈಲ್ ಎತ್ತಿ ಖರ್ಚು ಬಲ್ಲಿ ಬಿಡಿ, ಖರ್ಚು ಬಲ್ಲಿ ಬಿಡಿ. ಹಾ, ಓಕೆ, ಮೊಬೈಲ್ ಜೋಬಲ್ಲಿ ಹಾಕಿ.
ಹೊರಗೆ ಹೋಗ್ಲಾ?
ಹಾ, ಹೋಗಿ.
ಹೊರಗೆ ಹೊರಗೆ ಹೋಗ್ಲಾ?
ಈಗ ನೋಡಿ, ಮೊಬೈಲ್ ಯಾರು ಕೊಟ್ಟಿದ್ದಾರೆ, ಯಾರು ಹೋಗಿದ್ದಾರೆ ಎಲ್ಲ ನೋಡಿದ್ದೀರಾ.
ಕೊಡ್ಬೇಕಾ? ಎಣ್ಣೆಲ್ಲಿ ಕೊಡ್ಬೇಕಾ? ಮೊಬೈಲ್ ಹಿಡ್ಕ, ಮೊಬೈಲ್ ಹಿಡ್ಕ, ಮೊಬೈಲ್ ಹಿಡ್ಕ.
ನಾನು ಕೂಡ ನೋಡಿದ್ದೀನಿ, ನಮ್ಮ ಹರೀಶ ನೋಡಿಲ್ಲ. ಯಾಕೆ ಅವ್ರ ಮುಖ ತಗೊಳ್ಳಿಕ್ಕೆ ಮುಗಿಸ್ಕೊಡ್ತಾರೆ.
ಈಗ ಮೊಬೈಲ್ ಈಗ ಮೊಬೈಲ್ ಈಗ.
Small correct police C I D number. Police ಅವ್ರ ಹತ್ರ ಒಂದು ನಾಯಿ ಇರುತ್ತೆ, ಕೊಲೆಗಾರನ ಮತ್ತೆ ಕಳ್ಳ ನಡೆಯೋದು ಹೆಂಗ್ ಹಿಡಿತಾನೆ ವಾಸನೆ ಮುಖಾಂತರ. ಆ ತರ ನಾಯಿಗೆ ಟ್ರೈನಿಂಗ್ ಇದೆ. Small correct police C I D number ಪಡಿತು. ಅವ್ರು ಏನ್ ಕಳ್ಳ ಇಲ್ಲ, ಒಂದ್ ನಿಮಿಷ ಕಳ್ಳ, ತಮಾಷೆ ಕಳ್ಳ. ಯಾರು ಯಾರು ಮೊಬೈಲ್ನ ಕಳ್ಳ
ಮೊಬೈಲ್ ಮೊಬೈಲ್ ಹಂಗೆ, ಮೊಬೈಲ್ ಹಂಗೆ ಈ ಸಲ ಪೋಪೆ ಮೇಲೆ ಪೋಪೆ ದಾಯ್ತಾ ಬಂತಕ್ಕ.
ಯಾರು? ಹರಿಸಿ ಮೊಬೈಲ್ನ ಕಳ್ಳ ಯಾರು? ಚೋರ್ ಅಲ್ಲಿದ್ದಾರೆ ಕೊಡಿಯನ. ಹರಿಸಿ ಮೊಬೈಲ್ನ ಕಳ್ಳ ಸಿಕ್ಕಿದ್ದಾರೆ. ಮೊಬೈಲ್ನ ಓನರ್ ಯಾರು? ಮೊಬೈಲ್ನ ಮಾಲೀಕ. ನಿನ್ನ ಕಣ್ಣು ಮುಚ್ಚಾದ್ಮೇಲೆ ಅವ್ರು ಮೊಬೈಲ್ ಕೊಟ್ಟಿರೋದು, ಆದ್ರೆ ನೀನ್ ತೋರಿಸ್ಬೇಕು. ಹೌದು ಸರ್, ನಿಮ್ದು ತಗೊಳ್ಳಿ, thank you.
Okay, ಇಲ್ಲಿ ಸಚಿನ್ ಮಾನಿ ಕಾಪಿಕಾಡ್ ಇದ್ದಾರೆ. ಹೆಂಗ್ ಸಚಿನ್ ಮಾನಿ ಕಾಪಿಕಾಡ್ ಅವರು ಕಣ್ಣು ತಂಪು ಮಾಡ್ಲಿಕ್ಕೆ ಬಂದದಂತೆ.
ಯಾರು ಹೇಳಿದ್ರು ಹಾಗೆ ಅಂದ್ರೆ?
ಹರಿಸಿ ಕಾಲೇಜ್ನಲ್ಲಿ, ಬಸ್ ಸ್ಟ್ಯಾಂಡ್ ನಲ್ಲಿ, ರೈಲ್ವೆ ಸ್ಟೇಷನ್ ಅಲ್ಲಿ, ಎಕ್ಸಿಬಿಷನ್ ಅಲ್ಲಿ ಜಾತ್ರೆಗೆ ಬಂದ ಯಾರ ಪೈಸಲ್ಗೆ ಆಗಿ ನಾಲ್ಕ್ ನಾಲ್ಕು ಹುಡುಗಿರಿಗೆ ಯಾರು ಲೈನ್ ನೋಡ್ತಾರೆ? ನಿಮ್ಗೆ ಕಮಾಂಡಿಂಗ್ ಮಾಸ್ಟರ್, ಹೊಸ ಲೈನ್ ಮಾಸ್ಟರ್ ಯಾರು? ಅಮ್ಮ ನಿನ್ನ ಹೆಸರೇನು? ನಿನ್ ಮೊಬೈಲ್ದು ಲಾಸ್ಟ್ ನಂಬರ್, ನಿಮ್ಮನೆ ಎಲ್ಲಿದ್ದಾರೆ? ನಿಮ್ಮನೆ ಸ್ವಲ್ಪ ನನ್ಗೆ ತೋರಿಸ್ತೀರಾ? ಹಂಗೆ ಕೇಳಿ ನಾಲ್ಕ್ ನಾಲ್ಕು ಹುಡುಗಿರಿಗೆ ಯಾರು ಲೈನ್ ನೋಡಿದ್ದಾರೆ? ಹರೀಶ್ ಎಲ್ಲರನ್ನ ಚೆಕ್ ಮಾಡು. ಬರೀ ನಾನು ಒಬ್ಬನ್ನ ಬಿಡು, ಯಾಕೆ ನಾನು ಇಲ್ಲಿ ಕೂತಿದ್ದೀನಿ, ನಾನು ಆಚೆ ಹೋಗಲ್ಲ. ಅಣ್ಣ
ಸಚಿನ್ ಮಾನಿ ಕಾಪಿಕಾಡ್ ಅವರು ಕಣ್ಣು ತಂಪು ಮಾಡ್ಲಿಕ್ಕೆ ಬಂದದಂತೆ.
ಯಾರು ಹೇಳಿದ್ರು ಹಾಗೆ ಅಂದ್ರೆ?
ಹೆಂಗೆ ಬಿಸ್ನೆಸ್ ಚೆನ್ನಾಗಿದೆ? ಜಾಸ್ತಿ ಲೈನ್ ನೋಡಕ್ ಹೋಗ್ಬಿಡಿ. ಹೊರಗಡೆ ಸಾರಿಗೆ ಸ್ವಲ್ಪ ನೋಡ್ಕೊಳ್ಳಿ, ಇಲ್ಲ ಅಂದ್ರೆ ಆಚೆ ಹೋಗಿ ಹುಡುಗಿರಿಗೆ ಲೈನ್ ಹೊಡಿತಾರೆ, ಬಹಳ ಲೈನ್ ಹೊಡಿತಾರೆ ಅವರು. ಚಾಲು ಇದೆ, ಸುಲು ಇದೆ.
ವಾ, ಸೂಪರ್ ಸೂಪರ್.
ನಗಿಬೇಕು, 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 ಎಲ್ಲರಿಗೂ ನಗಿಸ್ಬೇಕು. ಇವತ್ತಿನ ದಿನ ಅದು ಹತ್ತಿನ ಆಟ ಮುಗೀತು.
ಮರ್ಯಾದೆ ತೆಗೀತಲ್ಲ ನಾಯಿ.
ಹೌದು, ನನ್ನಲ್ಲ ಈ ಈ ಜನದ ಮರ್ಯಾದೆಗೆ
ಲಾಸ್ಟ್ ಇದೊಂದು ಬಿಟ್ಟು ಮತ್ತೆಲ್ಲ ಸರಿಯಾಗಿದೆ.
ಲಾಸ್ಟ್ ಸರಿ ಆಯ್ತು ಈ ಜನದ್ದು. ಹೋಗು ಹೋಗು.
ಎಂತ ಇದು?
ಇದು ನಾಯಿ. ರಾಜೇಶ್ ರಾಜೇಶ್ ಹರೀಶ್ ಹರೀಶ್ ಹರೀಶ್.
I love you, Pa. I love you, Pa.